ಅಶ್ವಿನಿ ಅವರಿಗೆ ಎಕ್ಕಿತ್ತು, ಅವರು ಕೂಡಲೇ ಆಂಬುಲೆನ್ಸಿಗೆ ಹಾಕಿ ಮಣಿಪಾಲಕ್ಕೆ ಕೊಂಡೋದರು.
ಅವರು ಪ್ರೇಮಿಸಿ ಮದುವೆ ಆದಂತಹ ಜೋಡಿಗಳು ಇವತ್ತು ಅಮರ ಪ್ರೇಮಿಗಳಾಗಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ನಿರಂತರವಾಗಿ ನಿನ್ನೆಯಿಂದ ವಿಷ್ಣು ಸಹಸ್ರನಾಮ, ಮೃತ್ಯುಂಜಯ ಜಪ, ಕಡಿಯಾಳಿ ಅಮ್ಮನಿಗೆ ಪೂಜೆ, ಅಂಬಲ್ಪಾಡಿ ಅಮ್ಮನಿಗೆ ಪೂಜೆ, ಕೃಷ್ಣ ಮಠದಲ್ಲಿ ಎಲ್ಲ ಕಡೆ ಅವಳೊಂದು ಬದುಕಿ ಬರಬೇಕು ಅಂತೇಳಿ ತುಂಬ ದೇವರ ನಾಮಸ್ಮರಣೆಯನ್ನು ಮಾಡಿದ್ದೇವೆ. ಆದರೂ ಭಗವಂತ ಕರ್ಕೊಂಡ್ಬಿಟ್ಟ. ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ತಾರೆ, AC blast ಹೇಳ್ತಾರೆ, ಯಾವುದೂ ಗೊತ್ತಿಲ್ಲ. ಸೆಂಟ್ರಲ್ AC ಅವರ ಮನೆಯಲ್ಲಿದ್ದದ್ದು. ಮತ್ತು ಫುಲ್ಲು ವುಡನ್ ಫರ್ನಿಷರ್ಡ್ ಇತ್ತು ಮನೆ, ಫುಲ್ಲು ವುಡನ್ ಫರ್ನಿಷರ್ಡ್ ಮನೆ. ಅವಳ ಆಸೆ ಏನಿತ್ತು ಅದೆಲ್ಲ ಮಾಡಿಟ್ಟಿದ್ಲು ಅವಳು ಪಾಪ.
ಸೊ ಅಂಬಲ್ಪಾಡಿಯ ಗಾಂಧಿನಗರದಲ್ಲಿ ನೀವು ನೋಡ್ಬೋದು ಮನೆ, ಅಶ್ವಿನಿರವರ ಮನೆ ಇದುವೆ. ಅದರ ಮನೆಯ ಪಕ್ಕದಲ್ಲಿ ನಮ್ಮದು ಕೃಷ್ಣ ಭಂಡಾರಿ ಅವರು ಕೂಡ ಇದ್ರು.
ಕೃಷ್ಣ ಭಂಡಾರಿ.
ಸೊ ಏನಾಗಿರುವಂಥದ್ದು ಸರ್, ನಿಮಗೆ ಎಷ್ಟು ಹೊತ್ತಿಗೆ ಬೆಂಕಿ?
ನಮಗೆ ಸಾಧಾರಣ 5:30 ಗಂಟೆಗೆ ಎದುರು ಮನೆ ಹೆಂಗಸರು ಏಳುವಾಗ ಬೆಂಕಿ ಕಾಣಿಸಿತು.
ಓಕೆ.
ಅವ್ರು ಬೊಬ್ಬೆ ಹಾಕಿದರು. ಆ ಬೊಬ್ಬೆ ಹಾಕಿದ್ರೆ ನಾನು ಓಡಿ ಬಂದೆ. ಓಡಿ ಬರುವಾಗ ಬೆಂಕಿ ಉರಿತಾ ಉಂಟು. ಆಮೇಲೆ ಎಲ್ಲ ಬೊಬ್ಬೆ ಹಾಕಿದೆ. ಬೊಬ್ಬೆ ಹಾಕಿದ ಜನರೆಲ್ಲ ಸೇರಿದರು. ಮತ್ತು ಬಾಗಿಲು ಒಡಿಲಿಕ್ಕೆ ಪಿಕ್ಕಾಸು ಅದೆಲ್ಲ ಕೊಂಡೋಗಿ ಬಾಗಿಲು ಒಡೆಯುವಾಗ ಬಾಗಿಲು ಒಡಿಲಿಕ್ಕೆ ಆಗಲಿಲ್ಲ.
ಓಕೆ.
ಕಡೆಗೆ ಫೈರ್ ಆಫೀಸಿಗೆ ಫೋನ್ ಮಾಡಿದರು.
ಓಕೆ.
ಫೈರ್ ಆಫೀಸಿನವ್ರು ಬರುವಾಗ ಅರ್ಧ ಇದು ಹೊತ್ತಿದೆ.
ಫೈರ್ ಆಫೀಸ್ನವರು ಎಷ್ಟು ಹೊತ್ತಿದೆ?
ಅವರು ಹೊತ್ತುವಾಗ ಬರುವಾಗ 6:30 ಗಂಟೆ ಆಗಿದೆ.
5:30 ಗಂಟೆಗೆ ಆದದ್ದು.
ಹಾಂ, 5:30 ಗಂಟೆ ಆಗಿದೆ.
1 ಗಂಟೆ ನಂತರ.
ನಂತರ ಫೈರ್ ಆಫೀಸ್ ಗಾಡಿ ಬಂತು.
Okay okay.
Fire office ಗಾಡಿ ಇಲ್ಲಿ ಒಳಗೆ ಬರಲಿಕ್ಕೆ ಆಗಲಿಲ್ಲ.
ಹಾಂ ಹಾಂ.
ಅವ್ರು ಅರ್ಧದಲ್ಲಿ ನಿಂತು ಅವ್ರ ಮಿಷನೆಲ್ಲ ಹಾಕೊಂಡು ಬಂದು ಹಿಡ್ಕೊಂಡು ಬಂದರು. ಹಿಡ್ಕೊಂಡು ಬಂದು ಅವ್ರು ಗಾಳಿ ಬೀಳುದೆಲ್ಲ ಬಂದು ಬಾಗಿಲು ಒಡೆದ್ರು. ಮತ್ತು ಗಾಳಿಯೆಲ್ಲ ಹೋಗಿ ಒಳಗೆ ಹೋಗಿ ಬಾಗಿಲು ಒಡೆದ್ರು.
ಓಕೆ.
ಇಬ್ಬರನ್ನು ಹೊರಗೆ ಕರ್ಕೊಂಡು ಬಂದರು, ಅಶ್ವಿನಿ ಮತ್ತು ರಮಾನಂದರವರು.
ಹಾಂ.
ರಮಾನಂದರವರು ಇಲ್ಲಿ ಹೊರಗೆ ನಾವು ಮಲಗುವಾಗ ಅವರು ಹೋಗಿದ್ರು.
ಓಕೆ.
ಅಶ್ವಿನಿ ಅವರಿಗೆ ಎಕ್ಕಿತ್ತು, ಅವರು ಕೂಡಲೇ ಆಂಬುಲೆನ್ಸಿಗೆ ಹಾಕಿ ಮಣಿಪಾಲಕ್ಕೆ ಕೊಂಡೋದರು.
ಹಾಂ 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 ಹಾಂ.
ಹೌದು.
ಅಲ್ಲ, ಮಕ್ಕಳು ಎಲ್ಲಿದ್ದರು ಸರ್?
ಮಕ್ಕಳು ಅಲ್ಲಿ ಒಳಗೆ ಹೋಗಿ ಬಾತ್ರೂಮ್ನೊಳಗೆ ಹೋಗಿದ್ದರು, ಮಲಗಿದ ಕೋಣೆಯಿಂದ.
ಓಕೆ. ನೀವು ನೋಡುವಾಗ
ಹೌದು, ಬಾತ್ರೂಮ್ನೊಳಗೆ ಹೋಗಿ ಬಾಗಿಲು ಹಾಕಿದ್ರು.
ಫಸ್ಟ್ ಫ್ಲೋರಲ್ಲಿ ಇದ್ರಾ?
ಹೌದು, ಕೆಳಗೆ, ಫಸ್ಟ್ ಕೆಳಗೆ, ಮೇಲೆ ಇರಲಿಲ್ಲ ಯಾರು.
ಕೆಳಗೆ, ಮೇಲೆ ಇರಲಿಲ್ಲ. ಹಾಂ.
ಅದು ಟಿವಿಯಲ್ಲಿ ಮೊನ್ನೆ ಹೇಳ್ತಿದ್ರು ಮೇಲೆ ಇದ್ದಲ್ಲ, ಮೇಲೆ ಇರಲಿಲ್ಲ, ಕೆಳಗೆ ಇದ್ದರು. ಅವರು ಕಿಟಕಿ ಬಾಗಿಲು ಹೊಡೆದು ಒಳಗೆ ಸೇಫ್ ಆಗಿದ್ದರು.
ಹ್ಞೂ ಹ್ಞೂ
ಕಡೆಗೆ ನಮಗೆ ಒಳಗೆ ಹೋಗ್ಲಿಕ್ಕಾಗಲಿಲ್ಲ, ಹೊಗೆಯಲ್ಲಿ.
ಹ್ಞೂ.
ನಮ್ಮ ಸ್ವಲ್ಪ ಪ್ರಾಯದವರಲ್ವ, ಒಳಗೆ ಹೋಗ್ಲಿಕ್ಕಾಗಲಿಲ್ಲ.
ಹೌದು.
ಅವರೇ ಕರ್ಕೊಂಡು ಬಂದರು, ಅವ್ರ ಮಕ್ಕಳನ್ನು ಕರ್ಕೊಂಡು.
ಮಕ್ಕಳು. ಹ್ಞೂ ಹ್ಞೂ
ಹಾಂ, ಅದೇ ರಮಣನಾಥ ಹೆಂಡತಿಯನ್ನು ಅವರೇ ಕರ್ಕೊಂಡು ಬಂದದ್ದು, ಮತ್ತು ಫೈರ್ ಆಫೀಸಿನವ್ರು ಕರ್ಕೊಂಡು ಬಂದದ್ದು, ಮತ್ತು ಮಕ್ಕಳನ್ನು ಸೇಫಾಗಿ ಕರ್ಕೊಂಡು ಬಂದರು.
ಹ್ಞೂ ಹ್ಞೂ.
ಮತ್ತು ಇವರನ್ನು ಕೂಡಲೇ ಮಣಿಪಾಲಕ್ಕೆ ಕರ್ಕೊಂಡು ಹೋದರು.
Okay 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 okay.
ಹೌದು,
ಅಲ್ಲ, ಇದು 5:30 ಗಂಟೆಗೆ ಆಗಿರುವಂಥದ್ದು. ಇವರು ಏನೋ ವಾಕಿಂಗ್ ಹೋಗ್ತಾ ಇದ್ರು ಡೈಲಿ ಅಂತೇಳಿ.
ಅವ್ರು ಡೈಲಿ ಹೋಗ್ತಿದ್ದರು. ಆ ದಿವಸ ಅವರಿಗೆ ಜ್ವರ ಬಂದಿತ್ತು ಮುಂಚಿನ ದಿವಸ.
ಹಾಂ.
ಮುಂಚೆ ಬೆಳಗ್ಗೆ ಅದೇ ದಿವಸ ಬೆಳಗ್ಗೆ ವಾಕಿಂಗ್ ಹೋಗಲಿ ಆಗಲಿಲ್ಲ, ಇಲ್ಲದೆ 5 ಗಂಟೆಗೆ ವಾಕಿಂಗ್ ಹೋಗ್ತಿದ್ರು. ಆ ದಿವಸ ಹೋಗ್ಲಿಕ್ಕೆ ಆಗಲ್ಲ, ಏನೋ ಗ್ರಹಚಾರ. ಹಾಗಾಗಿ ನಾವು ಸರಿ ಎಣಿಸಿದೆವು, ಗಂಡ ಹೆಂಡತಿ ಇಬ್ಬರು ಹೊರಗೆ ಹೋಗಿದ್ದಾರೆ, ವಾಕಿಂಗ್ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಂದರೆ ಎಷ್ಟು ಬಾಗಿಲು ಬಡಿದ್ರು ಏಳುದಿಲ್ಲ, ಬೊಬ್ಬೆ ಹಾಕಿದೆವು, ರಮಾನಂದ ರಮಾನಂದ ಬೊಬ್ಬೆ ಹಾಕಿದ್ದು, ಅಶ್ವಿನ್ ಬೊಬ್ಬೆ ಹಾಕಿದ್ದು, ಏಳಲಿಲ್ಲ. ಫೋನ್ ಮಾಡಿದರೆ ಫೋನ್ ರಿಂಗ್ ಆಗ್ತಾ ಉಂಟು, ಫೋನ್ ತೆಗಲಿಲ್ಲ. ಆಮೇಲೆ ಬಾಗಿಲು ಬಡ್ದೆಲ್ಲ ಹೋಗುವಾಗ ಇವರು ಡೆಡ್ಡಾಗಿ ಆಗಿದೆ.
ಓಕೆ ಓಕೆ ಅಂದ್ರೆ ನೀವು ನೋಡುವಾಗ ಕಂಪ್ಲೀಟ್ ಆಗಿ 5:30ಗೆ ಬೆಂಕಿ ಹತ್ತಿತ್ತು.
ಹೌದು ಹೌದು ಹೌದು
ಏನಾದರೂ ಸೌಂಡ್ ಬಂತಿತ್ತ ಸರ್?
ಹೌದು. ನಂಗೆ ಸೌಂಡ್ ಯಾವುದು ಕೇಳಿಲ್ಲ ಸ್ವಾಮಿ, ಬರೀ ಬೆಂಕಿ.
ಬರೀ ಬೆಂಕಿ. ಓಕೆ,
ಹೌದು, ಹೊಗೆ ಎಲ್ಲ ಜಿಂಜೆ.
ನಿಮಗೆ ಅಲ್ಲ, ನೀವು ನೋಡುವಾಗ ಎಷ್ಟು ಫ್ಲೋರ್ ಬೆಂಕಿ ಹತ್ತಿತ್ತು?
ಸಾಧಾರಣ ಇಲ್ಲಿ ಬೆಂಕಿ ಒಳಗೆ ಆ ಕಿಟಕಿ ಹತ್ರ ಉರಿತಿತ್ತು, ಆಮೇಲೆ ಹೊಗೆ ಇಲ್ಲಿ ತನಕ ಹೊರಗೆ ಹೋಗ್ತಿತ್ತು. ಹೌದು,
ಫಸ್ಟ್ ಫ್ಲೋರಲ್ಲಿ ಬೆಂಕಿ ಇತ್ತು.
ಬೆಂಕಿತ್ತು. ಆ ಕಡೆಗೆ ಕಿಟಕಿ ಬಾಗಿಲೆಲ್ಲ ನಾವು ಕಲ್ಲಿನಲ್ಲಿ ಒಡೆದದ್ದು. ಅವರು ಬಂದ ಮೇಲೆ ಎಂತಾಯಿತು, ಅವರು ಬಾಗಿಲು ಒಡೆದ್ರಲ್ವ ಆ ಮಿಷನ್ನಲ್ಲಿ ಹೋಗಿ ಒಮ್ಮೆ ಮೇಲೆ ಹೋಯ್ತು. ಅಣ್ಣ ತಮ್ಮಂದಾಗೆ ಇದ್ದೇವೆ, ಇದು ನಿಮ್ಮ ಎದುರು ಮಾತಾಡೋದಲ್ಲ, ನಾವು ನನ್ನ ಮನಸ್ಸಿನಲ್ಲಿ ಇದ್ದೇವೆ ಅಣ್ಣ ತಮ್ಮಂದಾಗೆ. ಅದು ಅಶ್ವಿನ್ ಅಂತ ಹೇಳಿದ್ರೆ ನಮಗೆ ಜೀವದ ಗಂಟು. ಹೌದು, ಎಲ್ಲದರಲ್ಲಿ ಇದ್ದಾರೆ ಅವರು. ಹೌದು, ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರೆ.
ಎಲ್ರಿಗೂ ಸಹಾಯ ಮಾಡ್ತಾರೆ. ಈಗ ಅಲ್ಲಿ ಒಂದು ನಾಯಿ ಕೂಡ ಇದೆ, ಅದಕ್ಕೆ ಅನ್ನ ಹಾಕುದು
ನಾಯಿ ಹಾಕೋದು ಅವರ ಕೆಲಸ ಅವರಿಗೆ. ಹೌದು, ಇವರು ಸಹ ಹಾಕ್ತಾರೆ.
ಬಂದು ಹೋಗ್ತಾರೆ.
ಅಂದರೆ ಬಾರ್ ಉಂಟು ಅಲ್ಲಿ ಅವರದ್ದು, ಅಲ್ಲಿ ಅದರಲ್ಲೇ ಇರೋದು ಅವರು ಬಾರ್ನವರು. ಅನ್ನ ಅನ್ನ ಎಲ್ಲ ಹಾಕಿ ಹೊತ್ತು ಹೊತ್ತಿಗೆ ಅನ್ನ ಹಾಕಿ ಎಲ್ಲ ಹೌದು ಹೌದು. ಅವರು ಒಂದು ವೇಳೆ ಊರಿಗೆ ಹೋದಾಗ ಅಶ್ವಿನಿ ಅಕ್ಕನವರೇ ಅನ್ನ ಹಾಕ್ತಿದ್ದರು ನಾಯಿಗಳಿಗೆ. ಎಲ್ಲ ಕೆಲಸ ಮಾಡ್ತಿದ್ರು, ನಾಯಿದು ಸಹ ಕೆಲಸ ಎಲ್ಲ ಮಾಡ್ತಿದ್ರು ಅವರು. ಹೌದು.
ಸೊ ನಮ್ಮ ಜೊತೆಗೆ ವೀಣಾ ಶೆಟ್ಟಿ ಕೂಡ ಇದ್ದಾರೆ ಅಂತ ಹೇಳಿದ್ರೆ, ಈ ಅಶ್ವಿನಿ ಅವರು ರಾಜಕೀಯ ಪ್ರವೇಶ ಮಾಡೋಕೆ ಇವರ ಜೊತೆನೇ ಮಾಡಿರುವಂಥದ್ದು ಮತ್ತು ಅದಕ್ಕೆ ಒಂದಷ್ಟು ಕಾರಣ ಇವರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವ ರೀತಿ ಇತ್ತು ಮ್ಯಾಮ್ ಅಂತ ಹೇಳಿದ್ರೆ, ನಿಮ್ಮ ಬಾಂಧವ್ಯ ಯಾವ ರೀತಿ ಇತ್ತು ಅಂತ ಹೇಳಿ?
ನಾನು ಮತ್ತು ಅಶ್ವಿನಿಯ ಬಾಂಧವ್ಯ ಅಂತ ಹೇಳಿದರೆ ಒಂದು ಅಕ್ಕ ತಂಗಿಯ ಬಾಂಧವ್ಯ. ಏನು ನೋವುಗಳಿರ್ಬೋದು, ಖುಷಿ ಇರ್ಬೋದು, ನನ್ನೊಟ್ಟಿಗೆ ಹಂಚ್ತಾ ಇದ್ದಂತಹ ತಂಗಿ ಇವತ್ತು ಆ ವಿಧಿಯ ಕ್ರೂರ ಲೀಲೆಗೆ ಬಲಿಯಾಗಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ. ಕಳೆದ 2019ರಲ್ಲಿ ನಾನು ಜಿಲ್ಲೆಯ ಭಾಜಪದ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿರುವಾಗ ನನ್ನೊಂದಿಗೆ ಕಾರ್ಯದರ್ಶಿಯಾಗಿ ಸತತ 4 ವರ್ಷಗಳ ಅವಧಿಯಲ್ಲಿ, 4 ವರ್ಷಗಳಲ್ಲಿ ನನ್ನೊಟ್ಟಿಗೆ ನಿರಂತರ ಸಾಮಾಜಿಕವಾಗಿ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಉತ್ತಮ ಸೇವೆಯನ್ನು ನೀಡಿ ಎಲ್ಲರ ಬಾಯಲ್ಲಿ ಬಹಳ ಪ್ರೀತಿಯ ಅಶ್ವಿನಿಯಾಗಿದ್ದಂತಹ ನಮ್ಮ ಅಶ್ವಿನಿ ಇವತ್ತು ನಾವು ಕಳ್ಕೊಂಡಿದ್ದೇವೆ.
ನಿಮಗೆ ಯಾವಾಗ ಕಡೆಯ ಬಾರಿ ಫೋನ್ ಮಾಡಿರುವಂಥದ್ದು? ಏನಾದರೂ ಹೇಳಿದ್ರ ಕಡೆಯ ಬಾರಿ ಫೋನ್ ಮಾಡಿ?
ಕಡೆಯ ಬಾರಿ ಅಂತೇಳಿ ಇಲ್ಲ, ದಿನನಿತ್ಯ ನಾವು ಮಾತಾಡ್ತಾ ಇರುವವರು. ಭಾನುವಾರ ಸಂಜೆ ನಾವು ಫೋನಲ್ಲಿ ಮಾತಾಡಿದ್ದೇವೆ, ವಾಟ್ಸಪ್ ಮೆಸೇಜಲ್ಲಿ ಯಾವಾಗಲೂ ಮಾತಾಡ್ತಾ ಇರ್ತೇವೆ. ಕಾಲ್ ಸಂಜೆ ಹೊತ್ತು ಮಾಡಿದಾಳೆ. ನಾನು ಅಂದರೆ ಸೋಮವಾರ ಬೆಳಿಗ್ಗೆ ನಮ್ಮ MP Kota Srinivas ಪೂಜಾರಿಯವರ ಆಫೀಸ್ ಓಪನ್ ಇತ್ತು. ಆವಾಗ ನನಗೆ ಕಾಲ್, ಎಷ್ಟು ಗಂಟೆಗೆ ಹೋಗೋದಕ್ಕ ನೀವು? 9 ಗಂಟೆಗೆ ನಾವು ಹೋಗುವ. ನಾನು ಬನ್ನಂಜೆ ದೇವಸ್ಥಾನಕ್ಕೆ ಹೋಗಿ ಸೋಮವಾರ ಬನ್ನಂಜೆ ದೇವಸ್ಥಾನಕ್ಕೆ 8:30ಗೆ ಹೋಗಿ 9 ಗಂಟೆಗೆ ಅಲ್ಲಿ ಬರ್ತೇನೆ. ಈಗ ನಾನು ಕೂಡ ಹೇಳಿದೆ, ಒಂದಷ್ಟು ಮಹಿಳೆಯರನ್ನು ಸೇರಿಸಿಕೊಂಡು ನಾವು ಯಾವಾಗಲೂ ಹೋಗೋದು. ನಾನು ಹೇಳಿದೆ, ಎಲ್ಲ ಮಹಿಳೆಯರಿಗೆ ಹೇಳಮ್ಮ ಅಂತೇಳಿದರೆ, ಅಲ್ಲಿ ಹೋದ್ಮೇಲೆ ನಾವು ಒಟ್ಟಿಗೆ ಒಂದು ಸೆಲ್ಫಿ ಹಾಕೋದು, ಫೋಟೋ ಹಾಕೋದು, ನಮ್ಮದು ನಿರಂತರ ಇದು ಇದ್ದದ್ದೇ. ನಮ್ಮ ಇವತ್ತು ನನ್ನ ಫೇಸ್ಬುಕ್ಕಲ್ಲಿ, ವೀಣಾ ಶೆಟ್ಟಿ ಫೇಸ್ಬುಕ್ಕಲ್ಲಿ ಇದ್ದಾಗ ನನ್ನ ಪಕ್ಷದ ಕಾರ್ಯಕ್ರಮದ್ದು ಯಾವುದು ಫೋಟೋಸ್ ಇದ್ದರೂ ಅದರಲ್ಲಿ ಅಶ್ವಿನಿ ಇಲ್ಲದ ಕಾರ್ಯಕ್ರಮಗಳಿಲ್ಲ ನನ್ನೊಂದಿಗೆ. ಅವಾಗ ಎಲ್ರಿಗೂ ಹೇಳು, ಒಟ್ಟಿಗೆ ಅಲ್ಲಿ ಇರುವ ಅಂತೇಳಿ ಎಲ್ಲ ಮಾತುಕತೆ ಆಗಿದೆ. ನಾನು ಭಾನುವಾರ ಉಟ್ಟ ಸೀರೆ ಅವಳಿಗೆ ಇಷ್ಟ ಆಗಿದೆ ಹೇಳಿದ್ಲು. ತುಂಬ ಡೈಲಿ ನಮ್ಮದು ಮಾತುಕತೆ ಇರ್ತದೆ. ಒಂಥರ ಆ ಒಡನಾಟವೇ ನಮ್ಮದು ಬೇರೆ. ನಮ್ಮದು 4-5 ವರ್ಷದ ಗೆಳೆತನ, ತಂಗಿಯ ಪ್ರೀತಿ ಆದರೂ 40 ವರ್ಷದ ಪ್ರೀತಿ ಹಾಗೆ ನಮ್ಮೊಂದಿಗೆ ಇದ್ದಂಥ ಅಶ್ವಿನಿ ಇವತ್ತು.
ತುಂಬ ಸೋಷಿಯಲ್ ಕನ್ಸರ್ನ್ ಇತ್ತು ಅನ್ನುವಂಥ ವಿಚಾರದ ಮತ್ತು ಹೆಲ್ಪಿಂಗ್ ನೇಚರ್ ಇತ್ತು ಅನ್ನುವಂಥ ವಿಚಾರದಲ್ಲಿ ಕೂಡ ಕೇಳ್ಪಟ್ವಿ.
ಖಂಡಿತ ಒಂಥರ ಅವಳಿಗೆ ಏನಾದರೂ ನಾನು ಸಮಾಜಕ್ಕಾಗಿ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು, ನನ್ನಿಂದ ಒಂದಷ್ಟು ಜೀವಗಳಿಗೆ ಉಪಕಾರ ಆಗಬೇಕು ಅಂತೇಳುವಂತಹ ಜೀವ ಅದು. ಏನೋ ಕೆಲಸಗಳನ್ನು ಮಾಡ್ತಾಯಿದ್ಲು, ಪಕ್ಷದ ಕೆಲಸ ಆಗಿರ್ಬೋದು, ಕಳೆದ 4-5 ವರ್ಷದಿಂದ ನಮ್ಮ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಲೋಕಸಭಾ ಚುನಾವಣೆ ಆಗಿರ್ಬೋದು, ಮೊನ್ನೆ ಮೊನ್ನೆ ನಡೆದಂಥ MLC ಚುನಾವಣೆಯಲ್ಲೂ ತನ್ನನ್ನು ತಾನು ಸಕ್ರಿಯವಾಗಿ ತೊಡಗಿಸಿಕೊಂಡು ಉತ್ತಮ ರೀತಿಯಲ್ಲಿ ಎಲ್ಲ ಪಕ್ಷದ ಕೆಲಸಗಳನ್ನು ನಿಷ್ಠೆಯಿಂದ ಮಾಡಿದಂತಹ ಅಶ್ವಿನಿ ಇವತ್ತು ನಮಗೆ ಖಂಡಿತವಾಗಿಯೂ, ನಾನು ಎಲ್ಲರೂ ಫೇಸ್ಬುಕ್ಕಲ್ಲಿ ಅಶ್ವಿನಿ ಓಂ ಶಾಂತಿ ನಾನು ಹಾಕೋದಿಲ್ಲ. ನಮಗೆ ಅಶ್ವಿನಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳಂತೇಳಿ ನಮಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದರೂ ಒಂದು ಕಡೆ ಮನಸ್ಸು ತುಂಬ ಭಾರ ಆಗ್ತಾ ಇದೆ. ಆದರೆ ಇವತ್ತು ನಾವು ಅವಳನ್ನು ಕಳಿಸಿಕೊಡಲೇಬೇಕು. ಯಾಕಂತೇಳಿದರೆ ಅವರು ಪ್ರೇಮಿಸಿ ಮದುವೆ ಆದಂತಹ ಜೋಡಿಗಳು ಇವತ್ತು ಅಮರ ಪ್ರೇಮಿಗಳಾಗಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಒಂದಾಗಿ ಇರಬೇಕು, ನಾವು ಯಾವತ್ತೂ ಒಂದಾಗಿರಬೇಕು ಅಂತೇಳಿ ಆಸೆಯಲ್ಲೇ ಇದ್ದಂಥವಳು ಅವಳು. ಕೊನೆಗೂ ಒಂದಾಗಿಯೇ ಜೊತೆ ಜೊತೆಯಾಗಿಯೇ ನಮ್ಮನ್ನು ಬಿಟ್ಟು ಹೋದರು.
ದೇವರನ್ನು ಅತಿಯಾಗಿ ನಂಬ್ತಾ ಇದ್ರು. ಯಾಕೆಂತ ಹೇಳಿದ್ರೆ ರೀಲ್ಸಲ್ಲೂ ಕೂಡ ಅಷ್ಟೇ, ಕಡೆಯ ರೀಲ್ಸ್ ಪ್ರದಕ್ಷಿಣೆ ಬರುವಾಗ ಯಾವ ರೀತಿ ಬರಬೇಕು ಅನ್ನುವಂಥ ವಿಚಾರದಲ್ಲೂ ಮಾಡಿದ್ರು. ಮತ್ತೆ ಈ ರೀತಿಯಾಗಿ ಬೆಡ್ಶೀಟನ್ನು ಮಡಿಚಬೇಕಿಲ್ಲ ಅಂತ ಹೇಳಿದ್ರೆ ಶನಿ ಬರುತ್ತೆ, ಈ ಥರದ ಒಂದಷ್ಟು ರೀಲ್ಸನ್ನು ಮಾಡ್ತಾ ಇದ್ರು. ದೇವರ ಮೇಲೆ ಅತಿಯಾದ ಒಂದು ನಂಬಿಕೆ ಕೂಡ ಇತ್ತು. ಏನು ಹೇಳ್ತೀರಾ ಅಂತ ಹೇಳಿ?
ಖಂಡಿತ ಅವಳದೇ ಆದಂತಹ ಒಂದು ಬಲ್ಲಾಲ್ ಕ್ಯಾಬೂಸ್ ಅಂತ ಹೇಳುವಂತಹ ಯೂಟ್ಯೂಬ್ ಚಾನಲನ್ನು ಮಾಡಿಕೊಂಡು ಅದರೊಟ್ಟಿಗೆ ಒಂದಷ್ಟು ತುಳುನಾಡಿನ ಸಂಸ್ಕಾರ ಆಗಿರ್ಬೋದು, ಸಂಸ್ಕೃತಿ, ಆಚಾರ, ನಮ್ಮ ವಿಚಾರಗಳನ್ನು ಜನರಿಗೆ ತಿಳಿಸುವಂಥದ್ದು. ಅದರೊಟ್ಟಿಗೆ ಮಕ್ಕಳು ಒಳ್ಳೆಯ ಸಂಸ್ಕಾರಗಳನ್ನು ಕಲಿಬೇಕು. ತಾಯಿ ಮಕ್ಕಳ ಬಾಂಧವ್ಯ ಹೇಗೆ, ಮಕ್ಕಳು ತಾಯಿಯೊಟ್ಟಿಗೆ ಹೇಗಿರಬೇಕು, ಗುರು ಹಿರಿಯರೊಟ್ಟಿಗೆ ಮಕ್ಕಳ ಬಾಂಧವ್ಯ ಹೇಗೆ, ಗುರು ಹಿರಿಯರನ್ನು ಹೇಗೆ ಗೌರವಿಸಬೇಕು. ಕೆಲವು ಮಕ್ಕಳು, ಈಗಿನ ಕಾಲದ ಮಕ್ಕಳು ಸ್ವಲ್ಪ ಸಂಸ್ಕಾರವನ್ನು ಕಲಿಯದ ಮಕ್ಕಳಿಗೆ ಅದು ಒಳ್ಳೆಯ ಪ್ರೇರಣೆಯಾಗಿರ್ಬೇಕು ಇತ್ತು. ಅದರೊಟ್ಟಿಗೆ ಒಂದಷ್ಟು ತುಂಬ ದೇವರ ಭಕ್ತಿ. ಪ್ರತಿ ಶುಕ್ರವಾರ ಅಂಬಲ್ಪಾಡಿ ನಾನು ಹೋದಾಗ ಅವಳು ಸಿಗ್ತಾಯಿದ್ಲು, ಅವಳು ಹೋಗ್ತಾಯಿದ್ಲು, ನಾನು ಬರ್ತಾ. ಬನ್ನಂಜೆ ದೇವಸ್ಥಾನದ ಟ್ರಸ್ಟಿಯಲ್ಲಿ ಸಮಿತಿಯಲ್ಲಿ ಮೆಂಬರ್ ಆಗಿದ್ಲು. ಅದೊಂದು ಆಸೆ ಇತ್ತು. ತುಂಬ ಆಸೆಗಳನ್ನು ಹೊತ್ತಿದ್ಲು. ದೇವರ ಕೃಷ್ಣ ಮಠ ಶನಿವಾರ ದಿವಸ ನನಗೂ ಅದೆಷ್ಟೋ ಸಲ ನನಗೆ ಶನಿವಾರ ಕೃಷ್ಣ ಮಠದಲ್ಲಿ ಸಿಗ್ತಾಯಿದ್ಲು. ತುಂಬ ದೇವರದ್ದು ತುಂಬ ನಾಮಸ್ಮರಣೆಗಳನ್ನು ಮಾಡ್ತಾ ಇದ್ದಳು. ಆ ದೃಷ್ಟಿಗೆ ದೇವರು ಹೇಗೆ ನಾವು ಪೂಜೆ ಮಾಡಬೇಕು ಎಲ್ಲ ವಿಚಾರಗಳನ್ನು ಒಂದಷ್ಟು ನೋಡಿ ನಾವು, ಅವಳು ಎಷ್ಟು ಚುರುಕಂತೇಳಿದರೆ ಪ್ರತಿಯೊಂದು ವಿಚಾರವನ್ನು ಎಲ್ಲವೂ ನಮಗೆ ಒಮ್ಮೆಲೆ ಬಾಯಲ್ಲಿ ಹೇಳಲಿಕ್ಕಾಗೋದಿಲ್ಲ. ಎಲ್ಲವನ್ನು ಅಷ್ಟು ಒಳ್ಳೆಯ ರೀತಿಯಲ್ಲಿ ಕಲಿತು ಅದನ್ನು ಬಹಳ ಒಳ್ಳೆಯ ಆ ಸದ್ವಿಚಾರಗಳನ್ನು ಒಳ್ಳೆಯ ರೀತಿಯಲ್ಲಿ ಆ ಬಲ್ಲಾಲ್ ಕ್ಯಾಬೂಸ್ ಮುಖಾಂತರ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾಯಿದ್ಲು. ಇವತ್ತು ಜನಮಾನಸದಲ್ಲಿ ಫೇಸ್ಬುಕ್ಕಲ್ಲಿ ಸುಮಾರು ದಿವಸಗಳ ಹಿಂದೆ ಅಕ್ಕ ನನಗೆ 75K followers ಆಗಿದ್ದಾರೆ ಅಂತ ಹೇಳಿದ್ಲು. ಎಲ್ಲೋ ಕೇಕ್ ಕಟ್ ಮಾಡ್ತಾ ಇದ್ದೇನೆ ಎಲ್ಲ ಹೇಳ್ತಾ ಇದ್ಲು. ಇವತ್ತು 1 ಲಕ್ಷ ತನಕ ತನ್ನ ಫಾಲೋವರ್ಸನ್ನು ಹೊಂದಿದ್ದ ಅಶ್ವಿನಿ, ಅವಳ ಸಾಧನೆ ಇನ್ನಷ್ಟು ಇತ್ತು. ಸಮಾಜಕ್ಕೆ ಸೇವೆ ತುಂಬ ಇತ್ತು. ಆದರೆ ಭಗವಂತ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಅವಳನ್ನು ಕರ್ಕೊಂಬಿಟ್ಟ ಅಂತ ಹೇಳುವಂತೆ ತುಂಬ ನೋವಾಗ್ತಾ ಇದೆ.
ಮಕ್ಕಳನ್ನು ಏನಾದರೂ ಮಾತಾಡಿಸಿದ್ರ ಅಂತ ಹೇಳಿದ್ರೆ, ಈ ಇನ್ಸಿಡೆಂಟ್ ಆದ ನಂತರ ಮಕ್ಕಳನ್ನು ಮಾತಾಡಿಸುವಂಥ ಪ್ರಯತ್ನ ಯಾವ ರೀತಿ ಇದ್ದಾರೆ ಮಕ್ಕಳು ಅಂತೇಳಿ?
ಮಕ್ಕಳಿಗೆ ಅಪ್ಪ ತೀರಿದ್ದು ನಿನ್ನೆ ಗೊತ್ತಾಗಿದೆ. ಇಲ್ಲಿ ಮನೆಯವರು ಸ್ವಲ್ಪ ಹೇಳಿ ಹಾಸ್ಪಿಟಲ್ಗೆಲ್ಲ ಮಕ್ಕಳು ಅಕ್ಕ ತಮ್ಮ ಇಬ್ಬರು ಬಂದಿದ್ದರು ಸಂಜೆ. ಅಮ್ಮ ಹುಷಾರಾಗ್ತಾಳೆ ಅಂತೇಳುವಂತಹ ಸ್ವಲ್ಪ ಭರವಸೆ ಅವರಲ್ಲಿ ಇತ್ತು. ಅದು ಮಕ್ಕಳು ಹೇಗಂತೇಳಿದರೆ ಅವರದ್ದೇ ಒಂದು ಗುಬ್ಬಚ್ಚಿಯ ಗೂಡು, ಅವರದ್ದೇ ಒಂದು ಪ್ರಪಂಚ, ಅದರಲ್ಲಿ ಬೆಳೆದಂಥ ಮಕ್ಕಳು, ತಾಯಿ ತಂದೆ ಅಕ್ಕ ತಮ್ಮ ಅವರದ್ದೇ ಒಂದು ಪ್ರಪಂಚ, ಅವರೊಟ್ಟಿಗೆ ಬೆಳೆದಂಥ ಮಕ್ಕಳು ಇವತ್ತು ಆ ತಾಯಿಯನ್ನು ಬಿಟ್ಟು ಹೇಗೆ ಇರ್ತಾರೆ ಅಂತ ಹೇಳೋದು ನಮಗೂ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಮಕ್ಕಳಿಗೆ ಆ ಭಗವಂತ ಧೈರ್ಯ ಕೊಡಬೇಕು. ಆ ಮಕ್ಕಳನ್ನು ತಾಯಿ ಏನು ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಿ ಕೊಟ್ಟಿದ್ದಾಳೆ, ಆ ದಾರಿಯಲ್ಲಿ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರದೊಂದಿಗೆ ಬಾಳ್ಬೇಕಂತ ಹೇಳುವ ನಾವೆಲ್ಲ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೇವೆ. ಅದರೊಟ್ಟಿಗೆ ನಿನ್ನೆ ಬೆಳಿಗ್ಗೆಯಿಂದ ನಮ್ಮ ಇಡೀ ಮಹಿಳಾ ಮೋರ್ಚಾ ಆಗಿರ್ಬೋದು, ಇಡೀ ತಾಯಂದಿರ ತಂಡ, ಹಲವಾರು ಸಂಘಟನೆಗಳು ಸಂಘಟನೆಗಳೊಂದಿಗೆ ಅವಳು ನನ್ನೊಟ್ಟಿಗೆ ಇದ್ಲು. ಎಲ್ಲ ತಾಯಂದಿರು, ಆ ಸಂಘಟನೆಯ ತಾಯಂದಿರು ನಿರಂತರವಾಗಿ ನಿನ್ನೆಯಿಂದ ವಿಷ್ಣು ಸಹಸ್ರನಾಮ, ಮೃತ್ಯುಂಜಯ ಜಪ, ಕಡಿಯಾಳಿ ಅಮ್ಮನಿಗೆ ಪೂಜೆ, ಅಂಬಲ್ಪಾಡಿ ಅಮ್ಮನಿಗೆ ಪೂಜೆ, ಕೃಷ್ಣ ಮಠದಲ್ಲಿ ಎಲ್ಲ ಕಡೆ ಅವಳೊಂದು ಬದುಕಿ ಬರಬೇಕು ಅಂತೇಳಿ ತುಂಬ ದೇವರ ನಾಮಸ್ಮರಣೆಯನ್ನು ಮಾಡಿದ್ದೇವೆ. ಆದರೂ ಭಗವಂತ ಕರ್ಕೊಂಬಿಟ್ಟ.
ಅಂದ್ರೆ ಭಗವಂತಿಗೆ ಮೋಸ್ಟ್ಲಿ ಜಾಸ್ತಿ ಪ್ರೀತಿ ಇರಬೇಕು, ಅದಕ್ಕೋಸ್ಕರ ಬೇಗ ಕರ್ಕೊಂಡ ಆ ರೀತಿ. ಇಲ್ಲ, ಹಾಸ್ಪಿಟಲ್ ಇದ್ದಾರಾ ಮಕ್ಕಳು ಯಾವ ರೀತಿ?
ಇಲ್ಲ ಇಲ್ಲ ಇಲ್ಲ, ಮನೆಯಲ್ಲೇ ಇದ್ದಾರೆ ಅವರು, ಹುಷಾರಿದ್ದಾರೆ.
ಓಕೆ ಓಕೆ
ನಿನ್ನೆ ಅವರಿಬ್ಬರೇ ಗಂಡ ಹೆಂಡತಿ ಹಾಸ್ಪಿಟಲಲ್ಲಿ, ಇವರು ಮನೆಯಲ್ಲೇ ಇದ್ದರು, ಇಲ್ಲಿ ತಂದೆ ಮನೆಯಲ್ಲೇ ಇದ್ದಾರೆ, ಇವರು ಈಗಲೂ ಇದ್ದಾರೆ.
ಓಕೆ.
ಬಟ್ ಇಬ್ಬರು ಮಕ್ಕಳನ್ನು ಹೇಗೆ ಸಮಾಧಾನ ಮಾಡೋದಂತ ಗೊತ್ತಿಲ್ಲ. ಮಕ್ಕಳಿಗೆ ತಾಯಿಯೇ ಬೇಕು, ತಂದೆನೇ ಬೇಕು. ಭಗವಂತ ಯಾರನ್ನಾದರೂ ಒಬ್ಬರನ್ನು ಕೊಟ್ಟು ಹೋಗ್ತಿದ್ರು, ಆ ಮಕ್ಕಳು ಹೇಗಾದರೂ ಇರ್ತಿದ್ರು. ಇನ್ನು ಗೊತ್ತಿಲ್ಲ, ಎಲ್ಲ ದೇವರ ಇಚ್ಛೆ.
ಈ ಘಟನೆಯ ಬಗ್ಗೆ ಒಂದಷ್ಟು ಜನ ಮಾತಾಡ್ತಾರೆ, AC blast ಆಗಿ ಆಗಿರುವಂಥದ್ದು ಅಂತೇಳಿ. ನಿಮ್ಗೇನಾದ್ರೂ ಮಾಹಿತಿ ಇದೆಯಾ ಅದರ ಬಗ್ಗೆ?
ಅದು ಏನಂತ ಗೊತ್ತಾಗಲ್ಲ. ಅವಳಿಗೊಂದು ಆಸೆ ಇತ್ತು ಮನಸ್ಸಲ್ಲಿ, ಒಳ್ಳೆಯ ಮನೆ ಆಗಬೇಕು, ಒಳ್ಳೆ ಎಲ್ಲರಾಗೆ ನಾನು ಇರಬೇಕು ಅಂತೇಳುವಂಥದ್ದು ಆಸೆ ಇತ್ತು. ಅದೇ ರೀತಿ ಅವಳ ಒಂದು ಕನಸಿನ ಗೂಡನ್ನು ಕಟ್ಟಿದ್ಲು. ಆ ಕನಸಿನ ಗೂಡಲ್ಲಿ ಅವಳಿದ್ಲು. ದೇವರ ಇಚ್ಛೆನ ಏನಂತ ಗೊತ್ತಿಲ್ಲ, ಹೇಗಾಯಿತು, ಶಾರ್ಟ್ ಸರ್ಕಿಟ್ ಆಯಿತಾ, ACದ್ದು ಗ್ಯಾಸ್ ಬ್ಲಾಸ್ಟ್ ಆಯಿತಾ, ಏನು ಯಾರು ಹೇಳಲಿಕ್ಕೆ ಅವರಿಬ್ಬರೂ ಇಲ್ಲಲ್ಲ, ಯಾರ ಹತ್ರ ಕೇಳೋದು ನಾವು?
ಅಲ್ಲ, ನಿಮಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಯಾವ ರೀತಿ?
ಶಾರ್ಟ್ ಸರ್ಕಿಟ್ ಅಂತ ಹೇಳ್ತಾರೆ, AC blast ಹೇಳ್ತಾರೆ, ಯಾವುದೂ ಗೊತ್ತಿಲ್ಲ.
ಓಕೆ.
ಸೆಂಟ್ರಲ್ AC ಅವರ ಮನೆಯಲ್ಲಿದ್ದದ್ದು.
ಹ್ಮ್ ಹ್ಮ್
ಮತ್ತು ಫುಲ್ಲು ವುಡನ್ ಫರ್ನಿಷರ್ಡ್ ಇತ್ತು ಮನೆ, ಫುಲ್ಲು ವುಡನ್ ಫರ್ನಿಷರ್ಡ್ ಮನೆ.
ಹ್ಮ್ ಹ್ಮ್ ಹ್ಮ್.
ಅವಳ ಆಸೆ ಏನಿತ್ತು ಅದೆಲ್ಲ ಮಾಡಿಟ್ಟಿದ್ಲು ಅವಳು ಪಾಪ. ತುಂಬ ಸಾಧನೆ ಮಾಡಲಿಕ್ಕಿತ್ತು ಅವಳದ್ದು ಆಸೆಗಳು ಇನ್ನೂ ತುಂಬ ಇತ್ತು. ಅವಳು ಬೇರೆ ಬೇರೆ ರಾಜಕೀಯದಲ್ಲೂ ತುಂಬ ಆಸೆ ಇತ್ತು. ಎಲ್ಲ ಆಗುವಂಥ ಕಾಲದಲ್ಲಿ ಇಂತಹದ್ದಾಯಿತು.
ಮಕ್ಕಳು ಏನಾದರೂ ಹೇಳಿದ್ರ ನಾವು ಮೇಲ್ಗಡೆ ಇದ್ವಿ, ಏನಾದರೂ ಮಾತಾಡಿ?
ಇಲ್ಲ, ಮಕ್ಕಳು ಬದಿಯ ರೂಮಲ್ಲೇ ಇದ್ದರು.
ಓಕೆ.
ಓಕೆ, ಬದಿಯ ರೂಮಲ್ಲೇ ಮಕ್ಕಳು ಇದ್ದರು ನಿನ್ನೆ ಮಾತಾಡಿದಾಗ.
ಹಾಂ ಹಾಂ ಹಾಂ.
ಅವರು ಬಾತ್ರೂಮಲ್ಲಿ ಎಕ್ಸಾಸ್ಟ್ ಫ್ಯಾನ್ ಹಾಕಿ ಬಾತ್ರೂಮಲ್ಲೇ ಕೂತರು.
ಓಕೆ.
ಹಾಗಾಗಿ ಬಾತ್ರೂಮಿಗೆ ಅಲ್ಲಿ ವುಡನ್ ಇಲ್ಲ, ಟೈಲ್ಸ್ ಅಲ್ವ, ಹಾಗಾಗಿ
ಹ್ಮ್ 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 ಹ್ಮ್. ಅದಕ್ಕೆ ಬೆಂಕಿ ಹತ್ಕೊಂಡಿಲ್ಲ ಅಂತೇಳಿ. ಅಲ್ಲ, ಎಷ್ಟು 3 ಫ್ಲೋರ್ನ ಮನೆಯಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ, ಮಕ್ಕಳು ಸೆಕೆಂಡ್ ಫ್ಲೋರಲ್ಲಿ ಇದ್ರು, ಇವರು ಫಸ್ಟ್ ಫ್ಲೋರ್.
ಅದು ಹೇಳ್ತಾರೆ. ಬಟ್ ಮಕ್ಕಳು ಹೇಳಿದ ಪ್ರಕಾರ ಮಕ್ಕಳು ಬದಿಯ ರೂಮಲ್ಲೇ ಇದ್ದರು, ಹಾಗೆ ಇದ್ದರು.
Okay okay okay. ಹಾಂ.
ಇವರು ಮತ್ತೆ ಗೊತ್ತಿಲ್ಲ, ಅದು ಇವರು ಮಕ್ಕಳನ್ನು ಬಚಾವ್ ಮಾಡಲಿಕ್ಕೆ ಹೋಗಿ ಏನೋ ಅದು ವಿಷ ಅನಿಲ, ನಿಮಗೆಲ್ಲ ಗೊತ್ತು ಆರ್ಗನ್ಸ್ ಎಷ್ಟು ಸ್ಮೂತ್ ಆಗಿದೆ ಅಂತ ಗೊತ್ತು.
ಹ್ಞೂ. ಮೂಗಿನೊಳಗೆ. ಹ್ಞೂ
ಒಂದು ವಿಷ ಅನಿಲ ನಮ್ಮ ಬಾಡಿ ಒಳಗೆ ಹೋದ್ಮೇಲೆ ಅದು ಹೇಗಾಗ್ತದೆ ಅಂತೇಳಿ ನಮಗೂ ಊಹೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ.
ಒಟ್ಟಿಗೆ ಹೋದರು ಇಬ್ಬರು.
Thank you so much ma'am, thank you.